ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕತ್ಲಪುರ
ಮತ್ತೆ ಇದೇ ರೀತಿಯಾದಂತ ದಾಳಿ ಆಗುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಇವತ್ತು ದಾಳಿ ಆಗಿದೆ, ಮತ್ತೆ ನಾಳೆನೂ ಆಗ್ಬೋದು, ಇವತ್ತು ರಾತ್ರಿನೂ ಆಗ್ಬೋದು.
ಆಗಿದೆ ಇವತ್ತು ಮೂರು ಇಲ್ಲ, ಇವತ್ತಾಗಿದೆ, ಇವತ್ತು ನಾಲ್ಕು ಕಡೆ ಆಗಿದೆ.
ಹಾ
ನಮ್ಮ ಈ ಒಂದು ಕಿಲೋಮೀಟರ್ ದೂರದಲ್ಲಿ ಇಲ್ಲಿ ನಮ್ಮ ರಿಯಾಡಲಾಗಿದೆ. ಮತ್ತೆ ನಮ್ಮ ಜಾನಿಪುರಲ್ಲಿ ರಿಯಾಡಿ ಕಾಲೇಜ್, ಜಾನಿಪುರ ಕಾಲೋನಿ ಅಂತ ಇದೆ ಅಲ್ಲಿ ಟಾಪಲ್ಲಿ, ಅಲ್ಲೂ ಕೂಡ ಒಂದು ದಾಳಿ ಆಗಿದೆ. ಮತ್ತು ನಮ್ಮ ಪ್ರಸಿದ್ಧವಾದ ದೇವಸ್ಥಾನ ಆಪ್ಶಂಭು ದೇವಸ್ಥಾನ, ನಾವು ಅಂತ ಅದನ್ನ ನಾವು ನಮ್ಮ ದೇವರು ಶಿವ ಶಿವಜಿ ದೇವರು, ಅಲ್ಲೂ ಕೂಡ ಅವರು ಅಟ್ಯಾಕ್ ಮಾಡಿದ್ದಾರೆ ಇವತ್ತು. ಆದರೆ ದೇವ್ರ ದಯೆಯಿಂದ ಅಲ್ಲಿ ಏನು ಅನಾಹುತ ಆಗಿಲ್ಲ, ಅದು ಒಂದು ದೊಡ್ಡ ಪುಣ್ಯ ನಮಗೆ. ಈ ಥರ ಆಗ್ಬೋದು, ಇಲ್ಲ ಅಂತಲ್ಲ. ಅದಕ್ಕೆ ಸರಿ ಉತ್ತರ ನಮ್ಮ ಮೋದಿ ಸರ್ ಮೋದಿ ಸರ್ ಅವರು ಪ್ರಧಾನಮಂತ್ರಿಯವರು ಕೊಡಲೇಬೇಕು, ನೇರವಾಗಿ ಯುದ್ಧ ಮಾಡಲೇಬೇಕು. ನಾವೆಲ್ಲ ರೆಡಿ ಇದೀವಿ ಅದಕ್ಕೆ.
ಮತ್ತೆ ಇಲ್ಲಿ ಆಗಿರ್ತಕ್ಕಂಥ ಅಟ್ಯಾಕ್ ಇಂದ ಬಹಳ ಸಮಸ್ಯೆ ಆಗಿದೆ, ಬಹಳ ನುಕ್ಸಾನ್ ಆಗಿದೆ ಅನ್ನುವಂಥದ್ದು.
ನೋಡಿ, ಇಂದ ಪಾಪ ಮನೆ ಕಟ್ಟೋದು, ಮನುಷ್ಯ ಜೀವ ಜೀವ ಮಾಡಿ ಜೀವನ ಅದಕ್ಕೆ ಮಾಡೋದು ರೋಟ್ ಊಟ ಬಟ್ಟೆ ಮತ್ತೆ ಅನ್ನಕ್ಕೋಸ್ಕರ ಅಷ್ಟೇ. ಊಟ ಬಟ್ಟೆ ಅನ್ನ ಇರ್ಬೇಕಷ್ಟೇ, ಮತ್ತೇನಿಲ್ಲ. ನೋಡಿ ಎಷ್ಟು ಕಷ್ಟಪಟ್ಟರು ಮನೆ ಕಟ್ಟಿರ್ಬೋದು, ಹೌದಾ? ಆದ್ರೆ ಈ ಒಂದು ಕ್ಷಣ ಒಂದೇ ಸೆಕೆಂಡಲ್ಲಿ ಅವ್ರು ಬಿಲ್ಡಿಂಗ್ ಮಾಡಿಸ್ಬಿಟ್ಟಿದ್ದಾರೆ. ಅದಕ್ಕೆ ಉತ್ತರ ನನಗಂದ್ರೆ ನನ್ನ ಕಡೆ ಅಂದ್ರೆ ಉತ್ತರ ಇಲ್ಲ. ಅದು ಜನರು ನೀವೇ ನೋಡಬೇಕು, ನೀವೇ ಉತ್ತರ ಕೊಡಬೇಕು. ಕಮೆಂಟ್ ಬಾಕ್ಸಲ್ಲಿ ಹಾಕಿ ಏನು ನಿಮ್ಮ ಒಂದು ಅಭಿಪ್ರಾಯನ ಕೊಡಿ ದಯವಿಟ್ಟು.
ಸರ್, ಇದೇನೀಗ ಇದು ಈ ಉದ್ವಿಗ್ನತೆ ನಿಲ್ಲುತ್ತೆ ಅಂತ ಅನ್ಸುತ್ತಾ ಪರಿಸ್ಥಿತಿ ನೋಡಿದ್ರೆ?
ಇಲ್ಲ ಸರ್, ಇಲ್ಲ ಸರ್, ನಿಲ್ಲಲ್ಲ, ಸದ್ಯಕ್ಕಂತೂ ನಿಲ್ಲಲ್ಲ. ನಾ ಅವ್ರು ಅಟ್ಯಾಕ್ ಮಾಡಿದಾಗ ಬೈ ಚಾನ್ಸ್ ಅವ್ರೇನಾದರೂ ಬೈ ಚಾನ್ಸ್ ಅಟ್ಯಾಕ್ ಏನಾರ ಮಾಡಲಿಲ್ಲ ಅಂದರೆ ಇದು ಏನಾರ ಉಳಿಬೋದಾಗಿತ್ತು ಪಾಕಿಸ್ತಾನ. ಈಗಂತೂ ಉಳಿಯಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅವರು ತಪ್ಪು ಮಾಡಿದ್ದಾರೆ,
ಅವ್ರು ಒಂದು ದಾಳಿ ಮಾಡಿದ್ರೆ ನಾವು ಹತ್ತು ದಾಳಿ ಮಾಡ್ತೀವಿ.
ಹತ್ತು ಮಾಡಲೇಬೇಕು ಮಾಡಲೇಬೇಕು ನಾವು.
ಹ್ಮ್
ಯಾಕಂದರೆ ನಾವು ಸರಿ ಸಮಾನ ಉತ್ತರ ಕೊಡಲೇಬೇಕು, ಇಲ್ಲಾಂದರೆ ನಾವು ಬ ಬಳಿಗಳು ಹಾಕೊಂಡು ನಾವು ಮನೆ ಕುಂದ್ರಬೇಕಾಗತ್ತೆ.
ಹ್ಮ್
ಅದಕ್ಕೆ ನಾವು ಸರಿ ಉತ್ತರ ಕೊಟ್ಟೇ ಕೊಡ್ತೀವಿ.
ಪಾಕಿಸ್ತಾನದ ಮೇಲೂ ಕೂಡ ಅಟ್ಯಾಕ್ ಆಗಿದೆ.
ಆಗಿದೆ, ಪಾಕಿಸ್ತಾನ ಕೂಡ ಅಟ್ಯಾಕ್ ಮಾಡಿದೆ. ಯಾಕಂದ್ರೆ ಅವ್ರು ಮಾಡಿದ ತಪ್ಪಿಗೆ ಅವ್ರು ಅನುಭವಿಸ್ತಾರೆ ಅಷ್ಟೇ. ಯಾಕಂದ್ರೆ ಅವ್ರು ಮಾಡಿದ್ದಲ್ಲ, ನಾವು ಮಾಡಿದಂತ ತಪ್ಪಲ್ಲ, ತಪ್ಪು ಮಾಡಿದ್ದು ಅವರು.
ಹೌದು, ಉಗ್ರವಾದಿಗಳನ್ನ ಬಿಟ್ಟು.
ಪುಳ ಅಲ್ಲಿ ಉಗ್ರವಾದಿಗಳನ್ನ ಬಿಟ್ಟು ಆಮೇಲೆ ಉಗ್ರವಾದಿಗಳನ್ನ ಅವರು, ನಾವೇನಾದ್ರೂ ನಮ್ಮ ಸೈನಿಕರ ಸತ್ರೆ ನಾವು ಅವ್ರಿಗೆ ಯೋಧರು ಅಂತ ಕರಿತೀವಿ. ಆದ್ರೆ ಅಲ್ಲಿ ಆ ಮಿಲಿಟೆಂಟರಿಗೆ ಸತ್ರೆ ಅವ್ರು ಅದಕ್ಕೆ ಅವ್ರು ಯೋಧರು ಅಂತಾರಂತೆ. ಯಾವ ಹುಚ್ಚರು ಅವರು?
ಹ್ಮ್ ಹ್ಮ್ ಹ್ಮ್
ಸರಿ ಸಮ ಹುಚ್ಚರು ಹುಚ್ಚಿರಲ್ಲ ಅವರು. ಅವರಿಗೆ ನಾವು ಮಣ್ಣು ಹಾಕ್ಬೇಕು. ದೊಡ್ಡ ಒಂದು ದೊಡ್ಡ ಉತ್ತರ ನಮ್ಮ ಹತ್ರ ಇದೆ. ಅವ್ರು ಎಂಥ ಹುಚ್ಚರನ್ನ ಯೋಧರಿಗೆ ಅವರು ಮಿಲಿಟೆಂಟ್ಸಿಗೆ ಹೋದ್ ಯೋಧರು ಅಂತಾರಲ್ಲ,
ಒಟ್ಟಿಗೆ ಈ ಏರಿಯಾದಲ್ಲಿ ಜನ ಭಯಭೀತರಾಗಿದ್ದಾರೆ.
ಭಾಳ ಸರ್ ಭಾಳ ಆಗಿದ್ದಾರೆ ನೋಡಿ. ಅಕ್ಕಪಕ್ಕ ನೋಡಿ ನೋಡಿ ಯಾರು ಹೊರಗೆ ಬರಕ್ತಾರೆ ನೋಡಿ. ಎಲ್ಲ ಯಾಕೆ ಬಂದಾರೆ ಅಂದ್ರೆ ಏನಾಗಿರ್ಬೋದು ಅಂತ ನೋಡಕ್ ಬಂದಾರೆ. ಇವತ್ತು ಸಾಯಂಕಾಲ ಒಬ್ಬರು ಇರಲಿ ಇಲ್ಲಿ ಸರ್.
ಮಕ್ಕಳು ಮರಿ ಹೆಣ್ಮಕ್ಳೆಲ್ಲ ಬಹಳ ಭಯ ಪಟ್ಕೊಂಡಿದ್ದಾರೆ.
ಮಕ್ಕಳು ಭಾಳ ಸರ್, ಭಾಳ ಹೇಳ್ತೀನಿಲ್ಲ, ಹತ್ತರಿಂದ ಹತ್ತುವರೆ ಸರ್ ಆಲ್ರೆಡಿ ಊರ್ ಬಿಟ್ಟೋಗಿದ್ದಾರೆ. ಆದ್ರೆ ಇವರು ಇಲ್ಲಿಂದ ಇಲ್ಲಂದ್ರೆ ಪಟಾನ್ಕೋಟ ಆಗಲಿ, ಪಟಾನ್ಕೋಟ ಆ ಕಡೆ ದಿಲ್ಲಿ ಸೈಡೆಲ್ಲ ಹೋಗ್ಬಿಟ್ಟಿದ್ದಾರೆ ಆಲ್ರೆಡಿ. ಎಲ್ಲ ಬಸ್ ಸ್ಟ್ಯಾಂಡಲ್ಲಿ ನೋಡಿ, ಬಸ್ ಸ್ಟ್ಯಾಂಡ್ ಹೋಗಿ ಬಸ್ ಸ್ಟ್ಯಾಂಡ್ ಎಷ್ಟು ಇದೆ ಇವತ್ತು.
Railway station.
ಹಾಂ, railway station bus stand rush ಇದೆ ಭಾಳ ಇವತ್ತು. ಯಾಕೆ ಎಲ್ಲ ಹೋಗಿ ರೆಡಿ ಇದ್ದಾರೆ, ಯಾಕಂದ್ರೆ ಜೀವಕ್ಕಿಂತ ದೊಡ್ಡದಿಲ್ಲ, ಹೌದ್ರಾ?
ಹ್ಮ್ ಹ್ಮ್ ಓಕೆ ಮಂಜುನಾಥ್ ಅವರೇ, thank you. ನೀವು ಎಷ್ಟು ದಿವಸ ಇಲ್ಲಿ ಇರ್ತೀರಿ?
Thank you ಸರ್. ಇರಬೇಕು ಒಂದು ತಿಂಗಳೇನಾಗಿತ್ತು, ಆದರೆ ಈ ಥರ ಸನ್ನಿವೇಶ ನೋಡಿದಾಗ ನಾನು ಈಗ ನಾಳೆ ಹದಿನೈದಕ್ಕೆ ನಾವು ಇಲ್ಲಿಂದ ಹೊರಟಿದ್ದೀನಿ.
ಅಂದ್ರೆ ನಿಮ್ಮ ಸಂಪೂರ್ಣ ಫ್ಯಾಮಿಲಿ ಇಲ್ಲಿದೆ?
ಇಲ್ಲೇ ಇದೆ ಇವತ್ತು, ಇಲ್ಲೇ ಇದೆ. ಆದರೆ ಬೈ ಚಾನ್ಸ್ ಏನಾದರೂ ಈ ಥರ ಏನಾರು ಅನಾಹುತ ಬಂದರೆ ನಾನು ಜ ಊರಿಗೆ ಹೋಗಲ್ಲ, ಇಲ್ಲೇ ಇದ್ದು ಬೈ ಚಾನ್ಸ್ ಏನಾದರೂ ಆ ಥರ ಸನ್ ಫೇಸ್ ಮಾಡಿ ನಾನು ಫೇಸ್ ಮಾಡ್ತೀನಿ.
ಫೇಸ್ ಮಾಡ್ತೀರಿ?
ಆರ್ಮಿ ಜೊತೆಗೆ ನಾನು ಇರ್ತೀನಿ. ಅವ್ರಿಗೆ ಬಿಡೋ ಬಿಡೋ ಗ- ಗುಂಡಿನ ಮುಂಚೆ ನಾನು ನನ್ನ ಎದೆಗೆ ನಾ ತೊಗೊಂತೀನಿ, ಅವ್ರಿಗೆ ಉಳಿಸ್ತೀನಿ.
Thank you, thank you, very good, very good.
ಅದ್ರ.
ಇದು ಮಂಜುನಾಥ್ ಅವರು ಹೇಳ್ತಾ ಇರ್ತಕ್ಕಂತಹ ಮಾತು. ಇವರು ಕನ್ನಡಿಗರು, ಇವರ ಫ್ಯಾಮಿಲಿ ಕೂಡ ಇಲ್ಲೇ ಇದ್ದಾರೆ, ಆಗಾಗ ಇಲ್ಲಿ ಬರ್ತಾ ಇರ್ತಾರೆ. ಇಪ್ಪತ್ತೆರಡನೇ ತಾರೀಕು, ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಇಲ್ಲಿ ಬಂದೆ, ಅವತ್ತೇ ಈ ತರದೊಂದು ದಾಳಿ ಆಯ್ತು ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಮತ್ತೆ ಇಲ್ಲೇನು ಬಾಂಬ್ ಅಟ್ಯಾಕ್ ಆಗಿದೆ, ಏನು ಡ್ರೋನ್ ಅಟ್ಯಾಕ್ ಆಗಿದೆ, ಈ ಡ್ರೋನ್ ಅಟ್ಯಾಕ್ ಆಗಿರ್ತಕ್ಕಂಥ ಜಾಗದಿಂದ ಕೇವಲ ಒಂದು ಕಿಲೋಮೀಟರ್ ದೂರದಲ್ಲಿ ಇವರ ಮನೆ ಇರುವಂತಹದ್ದು. ಅಟ್ಯಾಕ್ ಆದ ಸಂದರ್ಭದಲ್ಲೂ ಕೂಡ ಇವರು ಬೆಳಗ್ಗೆ ಬಂದು ಅಟ್ಯಾಕ್ ಆದ ಸಂದರ್ಭದಲ್ಲೂ ಕೂಡ ಇಲ್ಲಿನ ಪರಿಸ್ಥಿತಿಯನ್ನ ಅವಲೋಕಿಸಿದ್ರು, ನೋಡಿದ್ರು, ಮತ್ತೆ ಈಗಲೂ ಕೂಡ ಬಂದಿದ್ರು, ಅಚಾನಕ್ ಆಗಿ ಕೂಡ ನಮಗೆ ಸಿಕ್ಕಿದ್ರು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, ಟಿವಿ ನೈನ್, ಜಮ್ಮು.